ನಿನ್ನ ಒಳಗಿನ ಕವಿತೆಯ ಸಾಲುಗಳು ಚಿಂತನೆಗಳ ಒರತೆ. ಮತ್ತೆ ಮತ್ತೆ ಓದಬೇಕೆನಿಸುತ್ತದೆ. ನಕಾರಗಳ ಸೊಲ್ಲೇ ಇಲ್ಲ ನಿನ್ನ ಕವನಗಳಲ್ಲಿ. ಸಂಪರ್ಕಕ್ಕೆ ಬಂದವರಿಗೆಲ್ಲ ನಕಾರಾತ್ಮಕ ಪ್ರತಿಕ್ರಿಯೆ ಸಹಜವಾಗಿಯೇ ದೊರಕುತ್ತದೆ. ಇಲ್ಲ ಎನ್ನುವುದು ನಾನು ಕಾಣಲೇ ಇಲ್ಲ ನಿನ್ನ ಕವನದ ಸಾಲುಗಳಲ್ಲಿ. ನಿನ್ನ ಅರಸಿ ಬಂದವರೊಬ್ಬರೂ ಬರಿಗೈಯಲ್ಲಿ ಹೋಗುವುದಿಲ್ಲ. ನಿನ್ನ ಕವಿತೆಯ ಸಾಲುಗಳಲ್ಲಿ ಸಾಂತ್ವನವಿದೆ, ಭರವಸೆ ಇದೆ, ನಾನೂ ಬದುಕಬಲ್ಲೆ ಎಂಬ ವಿಶ್ವಾಸ ಮೂಡುತ್ತದೆ ನಿನ್ನ ಕವನಗಳ ಓದು ಸಾಗಿದಂತೆ. ನಿನ್ನ ಕವನದ ಸಾಲುಗಳಲ್ಲಿ ನಡೆದಾಡಿದಾಗ ದ್ವೇಷ ಮಾಯವಾಗುತ್ತದೆ, ಪ್ರೀತಿಯು ಅಂಕರಿಸುತ್ತದೆ. ದ್ವೇಷ ಅಸೂಯೆ ತುಂಬಿದ ಇಂದಿನ ದಿನಮಾನಗಳಲ್ಲಿ ನಿನ್ನ ಕವನದ ಸಾಲುಗಳಿಗೆ ದ್ವೇಷವನ್ನು ದೂರವಿರಿಸುವ ಮತ್ತು ಪ್ರೀತಿಯನ್ನು ಉದ್ದೀಪಿಸುವ ಶಕ್ತಿ ಇದೆ. ಆದರೆ ಇಷ್ಟೇ, ಅವರೆಲ್ಲ ನಿನ್ನ ಕವನಗಳನ್ನು ಓದಿ ಮನನ ಮಾಡಿಕೊಳ್ಳಬೇಕು. ನಿನ್ನ ಕವನದಲ್ಲಿ ಜಾತಿ ಸೂತಕವಿಲ್ಲ, ಧರ್ಮದಾಡಂಬರವಿಲ್ಲ. ಜಾತಿ ಆಧಾರಿತ ಆಲೋಚನೆಗಳು, ಜಾತಿ ಜಾತಿಗಳ ನಡುವೆ ವೈಷಮ್ಯಕ್ಕೆ ದಾರಿ ಮಾಡಿಕೊಡ್ತಿರುವ ಮನಸ್ಸುಗಳು ನಿನ್ನ ಕವನಗಳ ಮೇಲೆ ಕಣ್ಣಾಡಿಸಿದರೆ ಸಾಕು, ಜಾತಿಯ ಚೌಕಟ್ಟುಗಳನ್ನು ಮೀಟಿ ಒಂದಾಗುವ ಸಾಧ್ಯತೆಗಳು ಇಲ್ಲದಿಲ್ಲ. ಅಧಿಕಾರ ಮತ್ತು ಆಡಳಿತದ ಅಮಲಿನಲ್ಲಿ ಅಹಂಕಾರ ತಾಂಡವ ಆಡುತ್ತಿರುವ ಸಂಗತಿಗಳನ್ನು ನಿನ್ನ ಕವನಗಳು ಸಮರ್ಪಕವಾಗಿ ಬಿಂಬಿಸುತ್ತವೆ. ಆಸೆಯೇ ದುಃಖಕ್ಕೆ ಮೂಲ, ಅಹಿಂಸೆಯೇ ಪರಮಧರ್ಮ, ಕಳಬೇಡ ಕೊಲಬೇಡ ಎಂಬ ಬುದ್ಧ, ಬಸವ, ಗಾಂಧಿಯವರ ಸಮುದಾಯ ಸ್ವಾಸ್ಥ್ಯ ನುಡಿಗಳನ್ನು ನಿನ್ನ ಕವನದ ಸಾಲುಗಳು ಆಶಯವಾಗಿರಿಸಿಕೊಂಡಿವೆ. ಬುದ್ಧನೇ ಇರಲಿ, ಬಸವನೇ ಇರಲಿ, ಅವರ ಮಾತುಗಳು ಸಾಮಾನ್ಯ ಹೇಳಿಕೆಗಳಲ್ಲ. ಅವರವರ ಅನುಭವದಿಂದ ಮತ್ತು ಅಂದಿನ ಪರಿಸರದ ಅವಲೋಕನದಿಂದ ಮೂಡಿಬಂದ ನುಡಿಮುತ್ತುಗಳು. ಬುದ್ಧ ಮಹಾವೀರನಾದಾಗ, ಮಹಾವೀರ ಬಸವನಾದಾಗ, ಬಸವ ಗಾಂಧಿಯಾದಾಗ ಅನುರಣನಗೊಂಡ ಆಸೆ ಮತ್ತು ದುಃಖ, ಅಹಿಂಸೆ ಮತ್ತು ಪ್ರೀತಿ ಮೊದಲಾದ ಸಾತ್ವಿಕ ಸತ್ಯಗಳನ್ನು ಸರಿಯಾಗಿ ಅರ್ಥೈಸುತ್ತವೆ ನೀ ಬರೆದ ಕವನದ ಸಾಲುಗಳು. ಬುದ್ಧ, ಬಸವ, ಗಾಂಧಿಯರ ಕಾಲ ಭಿನ್ನ, ಆದರೂ ಚಿಂತನೆಗಳ ಪಾತಳಿ ಒಂದೇ. ಜಾತಿ ಧರ್ಮಗಳ ನಡುವೆ ಭಾವೈಕ್ಯತೆಯ ವಿಚಾರಗಳನ್ನು ನಿನ್ನ ಕವನದಲ್ಲಿ ನಾನು ಕಾಣಲಿಲ್ಲ. ಬದಲಾಗಿ ಜಾತಿ ಧರ್ಮಾದಿಗಳನ್ನು ನೀನು ಐಕ್ಯಗೊಳಿಸುವುದು ಕಂಡೆ. ಜಾತಿ ಸೂತಕದ ನಿನ್ನ ಕವನದಲ್ಲಿ ದೂರವಿರಿಸುವುದು ಕಂಡು ಅಚ್ಚರಿಗೊಂಡೆ. ಆಚಾರ ವಿಚಾರಗಳಲ್ಲಿ, ಕೊಡು ಕೊಳ್ಳಿಗಳಲ್ಲಿ ಜಾತಿ ಸೂತಕವನ್ನು ನಿರಾಕರಿಸುವ ನಿನ್ನ ಕವನದ ಸಾಲುಗಳನ್ನು ಪ್ರೀತಿಯಿಂದ ಬರಮಾಡಿಕೊಂಡೆ. ಬಡವನೆಂದು ದೂರವಿರಿಸುವ ಪದಗಳೇ ಕಂಡುಬರುವುದಿಲ್ಲ ನಿನ್ನ ಕವನದ ಪದಕೋಶದಲ್ಲಿ. ಜಾತಿಗೆ, ವರ್ಗಕ್ಕೆ, ಶ್ರೀಮಂತಿಕೆಗೆ ನಿನ್ನ ಕವನದ ಸಾಲುಗಳಲ್ಲಿ ಸ್ಪಂದನೆ ಇಲ್ಲ. ಅಪರಿಗ್ರಹ, ಕಾಯಕ ಸಿದ್ಧಾಂತಗಳ ಗ್ರಹಿಕೆ ಮತ್ತು ಹವ್ಯಾಸಗೊಳಿಸುವ ಪರಿ ನಿನ್ನ ಕವನದ ದ್ರವ್ಯವಾಗಿರುವುದು ಕಂಡೆ. ಇಂದಿಂಗೆ ನಾಳಿಂಗೆ ಎಂದೋ, ನನಗೆ, ನನ್ನ ಮಕ್ಕಳಿಗೆ ಮತ್ತು ನನ್ನ ಮೊಮ್ಮಕ್ಕಳಿಗೆ ಎಂದೋ ಕೂಡಿಡುವುದು ವ್ಯಾಮೋಹದ ಪರಿಣಾಮ. ಈ ಕ್ರಮ ಅಡ್ಡದಾರಿಗೆ ಎಡೆಮಾಡಿಕೊಡುತ್ತದೆ. ಮತ್ತು ಮತ್ತು ಬೇಕೆಂಬ ಹುಚ್ಚು ಬಯಕೆಗೆ ಮತ್ತು ಅತೃಪ್ತಿಗೆ ಈ ವ್ಯಾಮೋಹ ಈಡು ಮಾಡುತ್ತದೆ ಎಂಬುದನ್ನು ತಿಳಿಸುತ್ತವೆ ನಿನ್ನ ಕವನಗಳು. ತನಗಲ್ಲದ ಇತರರಿಗಾಗಿ ಬಯಸುವ ಈ ಕ್ರಮ ಅವಿರತ ಶ್ರಮ ಮತ್ತು ಅನಾವಶ್ಯಕ ಅಡ್ಡಮಾರ್ಗದ ದುಡಿಮೆಗೆ ಕಾರಣವಾಗುತ್ತದೆ ಎಂಬ ನಿನ್ನ ಕವನದ ಆಲೋಚನಾ ಕ್ರಮ ಮಾನವನ ವಿವೇಕವನ್ನು ಜಾಗೃತಗೊಳಿಸುತ್ತದೆ. ನಿನ್ನ ಕವನದ ಈ ತೆರನಾದ ಆಲೋಚನಾ ಕ್ರಮ ಆರೋಗ್ಯಕರ ಎಂದು ಭಾವಿಸಿದ್ದೇನೆ. ನನಗಿಂತ ಹೆಚ್ಚು ಉಳ್ಳವರನ್ನು ಕಂಡು ಕರುಬುವುದಕ್ಕಿಂತ ನನಗಿಂತ ಕಡಿಮೆ ಉಳ್ಳವರನ್ನು ಕಂಡು ಅವರನ್ನು ಮೇಲಕ್ಕೆತ್ತುವ ಬಗ್ಗೆ ಚಿಂತಿಸುವುದು ಮೇಲು ಅಂದೆಯಲ್ಲವೇ? ತನಗಿಂತ ಹೆಚ್ಚು ಉಳ್ಳವರ ಹೆಚ್ಚಳಕ್ಕೆ ಕಾರಣವನ್ನು ಮತ್ತು ಅದರ ಹಿಂದಿನ ಶ್ರಮವನ್ನು ಕುರಿತು ಚಿಂತಿಸುವುದು ಒಳ್ಳೆಯದೆಂದು ಹೇಳುವ ನಿನ್ನ ಕವನದ ಉದ್ದೇಶ ಬದುಕುವ ದಾರಿಯನ್ನು ತಿಳಿಸಿಕೊಡುತ್ತದೆ. ಮೇಲಿನವರನ್ನು ಕಂಡು ಕರುಬುವುದು ಮಾನಸಿಕ ಒತ್ತಡವನ್ನು ಹೆಚ್ಚಿಸಿ ದೈಹಿಕ ತೊಂದರೆಗೆ ಎಡೆಮಾಡಿಕೊಟ್ಟರೆ, ಕೆಳಗಿನವರನ್ನು ಕಂಡು ತೃಪ್ತಿಪಡುವುದು ಮನಸ್ಸಿನ ಆತಂಕವನ್ನು ದೂರ ಮಾಡುತ್ತದೆ. ಆಯ್ಕೆಯನ್ನು ಓದುಗರಿಗೆ ಬಿಡುವುದು ನಿನ್ನ ಕವನದ ರೀತಿ. ಒಡಲು, ಒಡವೆ ಮತ್ತು ಉಡುವೆಯ ಬಗ್ಗೆ ವ್ಯಾಮೋಹ ಬೇಡ ಎಂಬ ನಿನ್ನ ಕವನದೊಳಗಿನ ಆಶಯ ನಿನ್ನ ಅನುಭವದ ಮಾತು ಎಂದು ತಿಳಿದಿದೆ. ನಿನ್ನ ಸರಳ ಬದುಕಿನ ವಿಧಾನ ಮತ್ತು ನೇರ ನಡೆ ನುಡಿಯೇ ಇದಕ್ಕೆ ಸಾಕ್ಷಿ. ಬುದ್ಧನೇ ಇರಲಿ, ಗಾಂಧೀಜಿಯೇ ಬರಲಿ, ಅವರ ಸರಳ ಬದುಕಿನ ಸತ್ಯ ಇದೇ ಅಲ್ಲವೇ? ನಿನ್ನ ಕವನಗಳನ್ನು ಓದಿದ್ದೇನೆ, ನಿನ್ನ ಬದುಕನ್ನು ಕಂಡಿದ್ದೇನೆ, ನಿನ್ನ ಕವನಗಳ ಸಾಲಿನ ಜಾಡನ್ನು ಹುಡುಕಿದ್ದೇನೆ. ಹೌದು, ಕವನದ ಜಾಡಲ್ಲ, ನಿನ್ನ ಬದುಕಿನ ಹಾಡು ಎಂಬ ವಾಸ್ತವವನ್ನು ಕಂಡುಕೊಂಡಿದ್ದೇನೆ. ಯಶಭರಿತ ಮಾದರೀತನವನ್ನು ನಿನ್ನಲ್ಲಿ ಕಂಡು ನಾನು ನೀನಾಗುವ ಆಸೆ. ನಿನ್ನಂತೆ ನಾನಾದಾಗ, ಅವನು ನೀನಾದಾಗ, ಅವಳು ನೀನಾದಾಗ, ಅವರು ನೀನಾದಾಗ, ನಾವು ನೀವುಗಳೆಲ್ಲ ನೀನಾದಾಗ ಸುಖ ಸಮುದಾಯವನ್ನು ಕಾಣುವಂತಾಗಬಹುದು, ದೇಶ ಬದಲಾಗಬಹುದು. ಹಾಗಾಗಲೆಂದು ಹಾರೈಸೋಣ.